ಜನರು ಯೇಸು ಸ್ವಾಮಿಗೆ ನಂಬಿದ್ರು, ಯೇಸು ಸ್ವಾಮಿ ಹೆಸರನ್ನು ನಂಬಿದ್ರು. ಆದ್ರೆ ಯೇಸು ಸ್ವಾಮಿ ಜನರಿಗೆ ವಶ ಆಗ್ಲಿಲ್ಲ. ಇವತ್ತು ನೀನು ಅಷ್ಟೇ ಲೋಕದಲ್ಲಿ ಇದೆಯಾ, ಲೋಕದವರಿಗೆ ವಶ ಆಗ್ಬೇಡ, ಲೋಕದವರಿಗೆ ವಶ ಆಗ್ಬೇಡ. ನೀನು ಕೊಡಲ್ಪಟ್ಟ ಉಪದೇಶ ಕೃಪಾವರಗಳನ್ನ ನಿನ್ನ ಮೇಲೆ ಇರೋದ್ರಿಂದ ನೀನು ಲೋಕದಕ್ಕೆ ವಶ ಆಗ್ಬೇಡ. ಏನಾಗ್ಬೇಡ?
ವಶ.
ಇದೇ ಪ್ರೊಫೆಟಿಕಲ್ ವರ್ಡ್, ಇದೇ ಪ್ರವಾದನೆ ಎಲ್ಲರ ಮೇಲೂ, ಇದೇ ಅಭಿಷೇಕ. ನೀನ್ ಲೋಕಕ್ಕೆ ವಶ ಆಗ್ಲಿಲ್ಲ, ವಶ ಆಗಕೂಡದು, ನಿನ್ನ ಶರೀರಕ್ಕೆ ವಶ ಆಗಕೂಡದು. ಸದ್ದು ಕಾರ್ಯಗಳು, ಸೂಚಕ ಕಾರ್ಯಗಳನ್ನ ನೋಡಿ ಅನೇಕ ಜನರು ನಂಬಿಕೆ ಇಟ್ಟರು. ನೀನು ಅದ್ಭುತ ನನ್ನ ಜೀವಿತದಲ್ಲಿ ನಡೀಲಿ ಅಂತೇಳಿ ನೀನು ನಂಬಿದ್ರೆ ಮೋಸ ಹೋಗ್ತೀಯ. ಯೇಸು ನಿನ್ನಲ್ಲಿರಲ್ಲ, ಅದ್ಭುತ ನಿನ್ನಲ್ಲಿರ್ಬೋದು. ಏನು
ಯೇಸು ಇರಲ್ಲ, ಅದ್ಭುತ.
ಆರೈಕೆ ಮಾಡೋ ಕರ್ತನೆ, ಅದ್ಭುತಗಳು ನನ್ನಲ್ಲಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ನೀನು ನನ್ನ ಜೊತೆ ಇರು. ನಿನ್ನ ಮೇಲಿರುವ ಶ್ರೇಷ್ಠ ವರಗಳು ಅನೇಕ ಜನರಿಗೆ ತಿರುಗಿ ಕಳೆದ ದೇವರ ರಕ್ಷಣೆ ಕಳ್ಕೊಂಡಂತ ಅನೇಕ ಆತ್ಮಗಳಿಗೆ ತಿರುಗಿ ರಕ್ಷಣೆ ತರುವಂತೆ ದೇವರು ನಡೆಸಲಿಕ್ಕೆ ಶಕ್ತರಾಗಿದ್ದಾರೆ. ಯೇಸು ಕ್ರಿಸ್ತುವು ಯಾರಿಗೂ ವಶ ಆಗಲಿಲ್ಲ, ಕೆಲವರಿಗೂ ವಶ ಆಗಲಿಲ್ಲ. ದೇವರು ನಿನ್ನ ಲೋಕದಲ್ಲಿ ಇಟ್ಟಿದ್ದಾನೆ, ನೀನು ಲೋಕಕ್ಕೆ ವಶ ಆಗಲಿಲ್ಲ, ಪರಲೋಕಕ್ಕೆ ವಶವಾಗಿ ಕರ್ತನು ನಿನ್ನನ್ನು ಆಶೀರ್ವದಿಸ್ತಾನೆ.